ನಮಸ್ಕಾರ ಎಲ್ಲರಿಗೂ. ಬೇಸಿಕ್ಸ್ ಆಫ್ ಕಂಪ್ಯೂಟರ್ಸ್ ಈ ವಿಡಿಯೋ ಸೀರೀಸ್ನ ಹದಿನೈದನೆಯ ವಿಡಿಯೋ ಹಾಗೂ ಕೊನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವಿಡಿಯೋಗಳ ರೆಸೊಲ್ಯೂಷನ್ಗಳ ಬಗ್ಗೆ ಕಲಿಯೋಣ, ಆಯಿತಾ? ಈಗ ನೀವು ಯಾವುದೇ ಒಂದು ವಿಡಿಯೋ ತಗೊಂಡ್ರೂ ಕೂಡ ಅದಕ್ಕೊಂದು ರೆಸೊಲ್ಯೂಷನ್ ಅಂತ ಇರ್ತದೆ. ಯಾವುದೇ ಒಂದು ಫೋಟೋ ತಗೊಂಡ್ರೂ ಕೂಡ ಅದಕ್ಕೊಂದು ರೆಸೊಲ್ಯೂಷನ್ ಅಂತ ಇರ್ತದೆ, ಆಯಿತಾ? ನೀವು ಯೂಟ್ಯೂಬಿಗೆ ಹೋಗಿ ಇಲ್ಲಿ ಸೆಟ್ಟಿಂಗ್ನಲ್ಲಿ ಕ್ವಾಲಿಟಿ ಉಂಟಲ್ಲ, ಈ ಆಪ್ಷನ್ನಲ್ಲಿ ಈ ಎಲ್ಲ ಆಪ್ಷನ್ಗಳನ್ನು ಕ್ಲಿಕ್ ಮಾಡಿ ನೋಡಿರಬಹುದು. ಒಂದು ನಾಲ್ಕು ನಾಲ್ಕು ಪಿ, ಎರಡು ನಾಲ್ಕು ಸೊನ್ನೆ ಪಿ, ಮೂರು ಆರು ಸೊನ್ನೆ ಪಿ, ನಾಲ್ಕು ಎಂಟು ಸೊನ್ನೆ ಪಿ, ಏಳ್ನೂರ ಇಪ್ಪತ್ತು ಪಿ, ಸಾವಿರದ ಎಂಬತ್ತು ಪಿ ಅಂತ ಅಲ್ವಾ? ಪಿ ಅಂದರೆ ಪಿಕ್ಸೆಲ್ಸ್ ಅಂತ. ಏನಿದು ಪಿಕ್ಸೆಲ್ಸ್ ಅದನ್ನು ಅರ್ಥ ಮಾಡ್ಕೊಳ್ಳೋಣ ಹಾಗೂ ಇವುಗಳ ಬಗ್ಗೆ ಆಮೇಲೆ ನೋಡೋಣ, ಇವುಗಳನ್ನು ಆಮೇಲೆ ನೋಡೋಣ, ಆಯಿತಾ? ಮಿನಿಮೈಸ್ ಮಾಡ್ತೇನೆ ಹಾಗೂ ಈ ಒಂದು ಫೋಟೋವನ್ನು ಓಪನ್ ಮಾಡ್ತೇನೆ. ನೀವು ಯಾವುದೇ ಒಂದು ವಿಡಿಯೋ ಅಥವಾ ಫೋಟೋ ತಗೊಂಡ್ರೂ ಅವುಗಳಲ್ಲಿ ಪಿಕ್ಸೆಲ್ಗಳು ಇರ್ತವೆ, ಆಯಿತಾ? ಪಿಕ್ಸೆಲ್ ಏನಂದರೆ ಒಂದು ಚೌಕ. ನಿಮಗೆ ಇಲ್ಲೊಂದು ಚೌಕ ಕಾಣ್ತಾ ಇದೆ, ಇಲ್ಲೊಂದು ಚೌಕ ಕಾಣ್ತಾ ಇದೆ, ಇಲ್ಲೊಂದು ಚೌಕ ಕಾಣ್ತಾ ಇದೆ, ಇಲ್ಲೊಂದು ಚೌಕ ಕಾಣ್ತಾ ಇದೆ ಅಲ್ವಾ? ಹಲವಾರು ಚೌಕಗಳು ನಿಮಗೆ ಇಲ್ಲಿ ಕಾಣ್ತಾ ಇದ್ದಾವೆ ಅಲ್ವಾ? ಒಂದು ಚೌಕಕ್ಕೆ ಒಂದು ಪಿಕ್ಸೆಲ್ ಅಂತ ಹೇಳ್ತೇವೆ, ಎರಡು ಚೌಕಕ್ಕೆ ಎರಡು ಪಿಕ್ಸೆಲ್ಗಳು ಅಂತ ಹೇಳ್ತೇವೆ, ಮೂರು ಚೌಕಕ್ಕೆ ಮೂರು ಮೂರು ಚೌಕಗಳಿಗೆ ಮೂರು ಪಿಕ್ಸೆಲ್ಗಳು ಅಂತ ಹೇಳ್ತೇವೆ, ಆಯಿತಾ? ಈ ಪಿಕ್ಸೆಲ್ಗಳಿಂದನೇ ಫೋಟೋಗಳು ಆಗುವಂಥವು, ವಿಡಿಯೋಗಳು ಆಗುವಂಥವು, ಸರಿನಾ? ಈಗ ಒಂದೆರಡು ಉದಾಹರಣೆ ಕೊಡ್ತೇನೆ. ಇದನ್ನು ನೀವು ನೋಡಿರಬಹುದು, ಇದರಲ್ಲಿ ನೀವು ಆಡಿರಬಹುದು, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವರಿಗೆ ಇದನ್ನು ಕೊಡಿಸಿರಬಹುದು. ನಾವು ಸಣ್ಣಕ್ಕಿದ್ದಾಗ ನಾವು ಇದಕ್ಕೆಲ್ಲ ಬಿಲ್ಡಿಂಗ್ ಬ್ಲಾಕ್ಸ್ ಅಂತ ಹೇಳ್ತಿದ್ವಿ, ಬಿಲ್ಡಿಂಗ್ ಬ್ಲಾಕ್ಸ್ ಅಂತ. ಇದಕ್ಕೆ ಹೆಸರು, ಇದಕ್ಕೆ ಈಗ ಏನು ಹೇಳ್ತಾರೆ ಅಂದರೆ ಲೆಗೋ ಅಂತ ಕೂಡ ಕರೀತಾರೆ, ಆಯಿತಾ? ಸೊ ಲೆಗೋ ಅಂತ ಕರೀತಾರೆ, ಬಿಲ್ಡಿಂಗ್ ಬ್ಲಾಕ್ಸ್ ಅಂತ ಕರೀತಾರೆ, ಇನ್ನು ಹಲವಾರು ಹೆಸರುಗಳಲ್ಲಿ ಇವುಗಳನ್ನು ಕರೀತಾರೆ. ಆದರೆ ನೀವು ಏನು ತಿಳ್ ಏನು ತಿಳ್ಕೊಳ್ಳಿ ಅಂದರೆ, ಉದಾಹರಣೆಗೆ ಈ ಒಂದು ಉದಾಹರಣೆಗೆ ಮಾತ್ರ ಒಂದು ಈ ರೀತಿಯ ಬ್ಲಾಕ್ ಉಂಟಲ್ಲ, ಇದು ಒಂದು ಪಿಕ್ಸೆಲ್ ಅಂತ ತಿಳ್ಕೊಳ್ಳಿ. ಇದೊಂದು ಪಿಕ್ಸೆಲ್, ಇದೊಂದು ಪಿಕ್ಸೆಲ್, ಇದೊಂದು ಪಿಕ್ಸೆಲ್, ಇದೊಂದು ಪಿಕ್ಸೆಲ್, ಇದೊಂದು ಪಿಕ್ಸೆಲ್, ಹೀಗೆ ಹಲವಾರು ಪಿಕ್ಸೆಲ್ಗಳು ಈ ಈ ಒಂದು ಫೋಟೋದಲ್ಲಿ ಇದ್ದಾವೆ ಅಲ್ವಾ. ನಿಮಗೆ ಕೆಲವೇ ಕೆಲವು ಪಿಕ್ಸೆಲ್ಗಳನ್ನು ಕೊಟ್ಟರೆ ನೀವು ಸರಳವಾದಂತಹ ಒಂದು ಫಿಗರನ್ನು ಅಥವಾ ಆಕೃತಿಯನ್ನು ಮಾಡಲಿಕ್ಕೆ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೆಲವೇ ಕೆಲವು ಪಿಕ್ಸೆಲ್ಗಳು ಇದ್ದಾವೆ, ಅಂದರೆ ಬಿಲ್ಡಿಂಗ್ ಬ್ಲಾಕ್ಗಳು ಇದ್ದಾವೆ ಅಲ್ವಾ. ಈ ಬಿಲ್ಡಿಂಗ್ ಬ್ಲಾಕ್ಗಳಿಂದ ಒಂದು ಸರಳವಾದಂತಹ ಆಕೃತಿಯನ್ನು ಮಾಡಿದ್ದಾರೆ. ಅದೇ ಈಗ ನಿಮಗೆ ಹಲವಾರು ಪಿಕ್ಸೆಲ್ಗಳನ್ನು ಕೊಟ್ಟರೆ, ಹಲವಾರು ಬಿಲ್ಡಿಂಗ್ ಬ್ಲಾಕ್ಗಳನ್ನು ಕೊಟ್ಟರೆ ತುಂಬ ವಿವರವಾದಂತಹ ಒಂದು ಆಕೃತಿಯನ್ನು ಮಾಡಲಿಕ್ಕೆ ಆಗ್ತದೆ ಅಲ್ವಾ. ನೋಡಿ, ಈ ಆಕೃತಿ ನೋಡಿ, ಎಷ್ಟು ಇದರಲ್ಲಿ ಬಿಲ್ಡಿಂಗ್ ಬ್ಲಾಕ್ಗಳು ಇದ್ದಾವೆ ಅಲ್ವಾ, ಎಷ್ಟು ಬ್ಲಾಕ್ಗಳು ಇದ್ದಾವೆ. ಸೊ ಈ ಒಂದು ಆಕೃತಿ ಎಷ್ಟು ವಿವರವಾಗಿದೆ ಅಲ್ವಾ, ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಲ್ವಾ. ಸೊ ಹೀಗೆಯೇ ವಿಡಿಯೋಗಳಲ್ಲಿ ಪಿಕ್ಸೆಲ್ಗಳು ಇರುವಂಥವು ಆಯಿತಾ. ಇಲ್ಲಿ ಸೆಟ್ಟಿಂಗ್ನಲ್ಲಿ ಕ್ವಾಲಿಟಿಯಲ್ಲಿ ನೂರ ನಲವತ್ನಾಲ್ಕು ಪಿಕ್ಸೆಲ್ ಅಂತ ಕೊಟ್ಟರೆ, ನಾನು ನೂರ ನಲವತ್ನಾಲ್ಕು ಪಿಕ್ಸೆಲ್ ಅಂತ ಕೊಟ್ಟರೆ ಕಡಿಮೆ ಪಿಕ್ಸೆಲ್ಗಳಿಂದ ಈ ವಿಡಿಯೋವನ್ನು ತೋರಿಸ್ತಾರೆ ನಿಮಗೆ ಯೂಟ್ಯೂಬ್ನವರು. ಇನ್ನೂರ ನಲವತ್ತು ಪಿಕ್ಸೆಲ್ಗಳು ಅಂತ ಕೊಟ್ಟರೆ ಸ್ವಲ್ಪ ಜಾಸ್ತಿ ಪಿಕ್ಸೆಲ್ಗಳನ್ನು ಬಳಸಿ ಈ ವಿಡಿಯೋ ತೋರಿಸ್ತಾರೆ. ಮುನ್ನೂರ ಅರವತ್ತು ಪಿಕ್ಸೆಲ್ಗಳು ಅಂತ ಕ್ಲಿಕ್ ಮಾಡಿದರೆ ಇನ್ನೊಂದಷ್ಟು ಜಾಸ್ತಿ ಪಿಕ್ಸೆಲ್ಗಳನ್ನು ಬಳಸಿ ನಿಮಗೆ ವಿಡಿಯೋವನ್ನು ತೋರಿಸ್ತಾರೆ. ನಾನ್ನೂರ ಎಂಬತ್ತು ಅಂತ ಕ್ಲಿಕ್ ಮಾಡಿದರೆ ಇನ್ನೂ ಅಷ್ಟು ಇನ್ನಷ್ಟು ಜಾಸ್ತಿ ಪಿಕ್ಸೆಲ್ಗಳನ್ನು ಬಳಸಿ ತೋರಿಸ್ತಾರೆ. ಏಳ್ನೂರ ಇಪ್ಪತ್ತು ಅದಕ್ಕಿಂತ ಜಾಸ್ತಿ, ಸಾವಿರದ ಎಂಬತ್ತು ಅದಕ್ಕಿಂತ ಜಾಸ್ತಿ, ಫೋರ್ ಕೆ ಅಂತ ಇದೆ, ಏಯ್ಟ್ ಕೆ ಎಂಟು ಕೆ ಅಂತ ಇದೆ. ಇವೆಲ್ಲ ಕ್ವಾಲಿಟಿಗಳು. ಏಯ್ಟ್ ಕೆ ಪಿಕ್ಸೆಲ್ಗಳನ್ನು ಬಳಸಿ ನಿಮಗೆ ವಿಡಿಯೋವನ್ನು ತೋರಿಸ್ತಾರೆ ಯೂಟ್ಯೂಬ್ನವರು ಆಯಿತಾ. ಹಾಗಾದರೆ ಒನ್ ಫೋರ್ ಫೋರ್ ಪಿಯ ರೆಸೊಲ್ಯೂಷನ್ ಎಷ್ಟು ಅದನ್ನು ನೋಡೋಣ. ನಾನಿಲ್ಲಿ ಹೋಗಿ one four four P resolution size ಅಂತ ಹಾಕ್ತೇನೆ. ನೀವು ನೋಡಬಹುದು ಇಲ್ಲಿ ಟೂ ಫೈವ್ ಸಿಕ್ಸ್ ಅಂದರೆ ಇನ್ನೂರೈವತ್ತಾರು ಗುಣಿಸು ನೂರ ನಲವತ್ನಾಲ್ಕು ಎಷ್ಟು ಬರ್ತವೆ? ಇಷ್ಟು ಮಾಡಿದರೆ ಎಷ್ಟು ಬರ್ತವೆ? ಕ್ಯಾಲ್ಕುಲೇಟರ್ ಓಪನ್ ಮಾಡೋಣ.
ಕ್ಯಾಲ್ಕುಲೇಟರ್ ಓಪನ್ ಮಾಡೋಣ. ಇನ್ನೂರ ಐವತ್ತಾರು ಗುಣಿಸು ನೂರ ನಲವತ್ತ ನಾಲ್ಕು ಎಷ್ಟು ಬರ್ತವೆ? ಮೂವತ್ತಾರು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಪಿಕ್ಸೆಲ್ಗಳನ್ನು ಬಳಸಿ ವಿಡಿಯೋವನ್ನು ತೋರಿಸ್ತಾರೆ. ಅಂದರೆ ಒಂದು ಸತಿ ನಿಮಗೆ ಇಷ್ಟು ಕಾಣಿಸ್ತದೆ. ಹಾಗಾದರೆ ಈ ಇನ್ನೂರ ಐವತ್ನಾಲ್ಕು ಏನು, ನೂರ ನಲವತ್ತ್ನಾಲ್ಕು ಏನು ಅಂದರೆ ಅಗಲ ಮತ್ತು ಉದ್ದ. ಇನ್ನೂರ ಐವತ್ತ ನಾಲ್ಕು ಪಿಕ್ಸೆಲ್ಗಳು ಹೀಗೆ ಅಡ್ಡ ಇರ್ತವೆ, ನೂರ ನಲವತ್ತ ನಾಲ್ಕು ಉದ್ದಕ್ಕಿರ್ತವೆ. ಅಂದರೆ ನಾನು ಇದೇ ಫೋಟೋಗೆ ವಾಪಸ್ ಹೋಗೋದಿದ್ರೆ ನೋಡಿ, ಈ ರೀತಿ ಇನ್ನೂರ ಐವತ್ತಾರು ಇರ್ತವೆ, ಇನ್ನೂರ ಐವತ್ತಾರು ಚೌಕಗಳಿರ್ತವೆ. ಈ ರೀತಿ ನೂರ ನಲವತ್ನಾಲ್ಕು ಚೌಕಗಳು ಇರ್ತವೆ. ಸೊ ಇನ್ನೂರ ಐವತ್ತಾರು ಗುಣಿಸು ನೂರ ನಲವತ್ನಾಲ್ಕು ಮಾಡಿದರೆ ಒಟ್ಟು ಎಷ್ಟು ಪಿಕ್ಸೆಲ್ಗಳು ಇದ್ದಾವೆ ಅನ್ನೋದು ಗೊತ್ತಾಗ್ತದೆ. ಅಷ್ಟು ಪಿಕ್ಸೆಲ್ಗಳನ್ನು ಬಳಸ್ಕೊಂಡು ನಮಗೆ ಪ್ರತಿಯೊಂದು ಇಮೇಜನ್ನು ತೋರಿಸ್ತಾರೆ ಆ ವಿಡಿಯೋದಲ್ಲಿ. ಯಾವ ವಿಡಿಯೋದಲ್ಲಿ ನಾವಿಲ್ಲಿ ಸೆಲೆಕ್ಟ್ ಮಾಡ್ತೀವಲ್ಲ ಈ ವಿಡಿಯೋದಲ್ಲಿ, ಆಯಿತಾ? ಅದೇ ಈಗ ಅದೇ ಈಗ ಸೆವೆನ್ ಟ್ವೆಂಟಿ ಪಿ ಅಂತ ಉಂಟಲ್ಲ, ನಾನಿಲ್ಲಿ seven twenty P resolution size ಅಂತ ಹಾಕ್ತೇನೆ. ಹಾಕಿದಾಗ ಇದೇನು ಹೇಳ್ತದೆ ಅಂದರೆ ಸಾವಿರದ ಇನ್ನೂರ ಎಂಬತ್ತು ಗುಣಿಸು ಏಳ್ನೂರ ಇಪ್ಪತ್ತು, ಸಾವಿರದ ಇದು ನೋಡಿ, ಇದು ಮೂವತ್ತಾರು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು, ಸಾವಿರದ ಇನ್ನೂರ ಎಂಬತ್ತು ಗುಣಿಸು ಏಳ್ನೂರ ಇಪ್ಪತ್ತು. ಸೊ ಒಂಬತ್ತು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರು ಪಿಕ್ಸೆಲ್ಗಳನ್ನು ಬಳಸಿ ಅಡ್ಡಕ್ಕೆ ಸಾವಿರದ ಇನ್ನೂರ ಎಂಬತ್ತು, ಉದ್ದಕ್ಕೆ ಏಳ್ನೂರ ಇಪ್ಪತ್ತು, ಒಟ್ಟು ಮಾಡಿದಾಗ ಇಷ್ಟು ಪಿಕ್ಸೆಲ್ಗಳನ್ನು ಬಳಸಿ ನಮಗೆ ವಿಡಿಯೋ ತೋರಿಸ್ತಾರೆ. ವಿಡಿಯೋವಿನ ಒಂದೊಂದು ಫ್ರೇಮ್ ತೋರಿಸ್ತಾರೆ, ಆಯಿತಾ? ಸೊ ಅದಕ್ಕೋಸ್ಕರ ಕ್ಲಾರಿಟಿ ಜಾಸ್ತಿ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಸೊ ಕೆಲವೇ ಕೆಲವು ಪಿಕ್ಸೆಲ್ಗಳನ್ನು ಬಳಸಿ, ಕೆಲವೇ ಕೆಲವು ಬಿಲ್ಡಿಂಗ್ ಬ್ಲಾಕ್ಸ್ಗಳನ್ನು ಬಳಸಿ ಸರಳವಾದ ಒಂದು ಆಕೃತಿಯನ್ನು ಮಾಡ್ಬೋದು. ಅದೇ ಒಂದು ರಾಶಿ ಒಂದು ರಾಶಿ ಪಿಕ್ಸೆಲ್ಗಳನ್ನು ಬಳಸಿ ತುಂಬ ಕಾಂಪ್ಲೆಕ್ಸ್ ಆದಂತಹ ಆಕೃತಿಯನ್ನು ಮಾಡಬಹುದು ಅಲ್ವಾ? ಅಷ್ಟೇ ಕಾನ್ಸೆಪ್ಟ್ ಇಲ್ಲಿ, ಆಯಿತಾ? ಸೊ ಇದನ್ನು ಬಳಸಿದ ಅಂದರೆ ಜಾಸ್ತಿ ಜಾಸ್ತಿ ಹೋದ ಹಾಗೂ ಜಾಸ್ತಿ ಜಾಸ್ತಿ ಸ್ಕ್ವೇರ್ಗಳನ್ನು ಬಳಸಿ, ಪಿಕ್ಸೆಲ್ಗಳನ್ನು ಬಳಸಿ ನಮಗೆ ಫೋಟೋ ಅಥವಾ ಇಮೇಜನ್ನು ತೋರಿಸ್ತಾ, ವಿಡಿಯೋವನ್ನು ತೋರಿಸ್ತಾರೆ.
ಸರಿನಾ? ಈಗ ಯಾವುದೇ ಒಂದು ಫೋಟೋ ತಗೊಂಡ್ರೂ ಕೂಡ ನೀವು ಅದಕ್ಕೊಂದು ರೆಸೊಲ್ಯೂಷನ್ ಇರ್ತದೆ. ಈಗ ಉದಾಹರಣೆಗೆ ಇದೊಂದು ಇಮೇಜ್ ಫೋಟೋ ನೋಡಿ, ಇದರ ಮೇಲೆ ತಗೊಂಡು ಹೋದಾಗ ಇಲ್ಲೇ ತೋರಿಸ್ತದೆ ಡೈಮೆನ್ಷನ್ಸ್ ಐದು ಸಾವಿರದ ಏಳ್ನೂರ ಅರವತ್ತೆರಡು ಇಂಟು ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆಂಟು ಅಂತ. ಇಷ್ಟು ಪಿಕ್ಸೆಲ್ಗಳನ್ನು ಬಳಸಿ ಈ ಒಂದು ಫೋಟೋ ಆಗಿದೆ. ನಾನೀಗ ತುಂಬ ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ ಹೋದರೆ ಆ ಸ್ಕ್ವೇರ್ಗಳು ಚೌಕಗಳು ಕಾಣ್ತವೆ. ಆದರೆ ಇಲ್ಲೆಲ್ಲ ನಮ್ಗೆ ಕಾಣಿಸೋದಿಲ್ಲ, ಇಲ್ಲೆಲ್ಲ ಕಾಣಿಸೋದಿಲ್ಲ, ಆಯಿತಾ? ಯಾಕಂದರೆ ತುಂಬ ಹೈ ಕ್ಲಾರಿಟಿ ಕ್ವಾಲಿಟಿಯ ಫೋಟೋ ಇದು, ಅರ್ಥ ಆಯ್ತಾ? ಅದೇ ಈಗ ಇದನ್ನು ನೋಡಿದರೆ ಇದೆಷ್ಟು, ಇದರ ಮೇಲೆ ರೈಟ್ ಕ್ಲಿಕ್ ಕೊಟ್ಟು ಪ್ರಾಪರ್ಟೀಸ್ ಕೊಟ್ಟರು ಇಲ್ಲಿ ಗೊತ್ತಾಗ್ತದೆ ನಮಗೆ. ಇಲ್ಲಿ ಡೀಟೇಲ್ಸ್ ಅಂತ ಹೋಗಬೇಕು. ಸಾವಿರದ ಒಂಬೈನೂರ ಇಪ್ಪತ್ತು ಗುಣಿಸು ಸಾವಿರದ ಎಂಬತ್ತು, ಇಷ್ಟು ಪಿಕ್ಸೆಲ್ಸ್ ಅಡ್ಡ, ಇಷ್ಟು ಪಿಕ್ಸೆಲ್ಸ್ ಉದ್ದ. ಸಾವಿರದ ಒಂಬೈನೂರ ಇಪ್ಪತ್ತು ಅಡ್ಡ, ಸಾವಿರದ ಎಂಬತ್ತು ಉದ್ದ, ಅಷ್ಟು ಪಿಕ್ಸೆಲ್ಗಳನ್ನು ಸೇರಿ ಈ ಒಂದು ಫೋಟೋ ಆಗಿದೆ, ಆಯಿತಾ? ಇದು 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 ಎಲ್ಲದೂ ಒಂದೇ ರೆಸೊಲ್ಯೂಷನ್. ಈ ಫೋಟೋಗಳು ಆಗಿವೆ. ಸೊ ಎಲ್ಲದಕ್ಕೂ ರೆಸೊಲ್ಯೂಷನ್ ಇರ್ತದೆ. ಸೊ ಏನು ವಿಷಯ ಅಂದರೆ, ಕಮ್ಮಿ ರೆಸೊಲ್ಯೂಷನ್ ಇದ್ದರೆ ಕಮ್ ಕಡಿಮೆ ಇಂಟರ್ನೆಟ್ ಸಾಕಾಗ್ತದೆ, ಕಡಿಮೆ ರ್ಯಾಮ್ ಸಾಕಾಗ್ತದೆ ವಿಡಿಯೋವನ್ನು ನೋಡಲಿಕ್ಕೆ. ಅದೇ ನೀವೀಗ ಸಾವಿರದ ಎಂಬತ್ತು ಪಿಕ್ಸೆಲ್ ಅಂತ ಸೆಲೆಕ್ಟ್ ಮಾಡಿದರೆ ತುಂಬ ಇಂಟರ್ನೆಟ್ ಖರ್ಚಾಗ್ತದೆ, ರ್ಯಾಮ್ ಕೂಡ ಫಾಸ್ಟ್ ಇರಬೇಕಾಗ್ತದೆ ಅದು ಲೋಡ್ ಆಗಲಿಕ್ಕೆ, ಆಯಿತಾ? ಅದಕ್ಕೆ ಸಾಮಾನ್ಯವಾಗಿ ನಾನ್ನೂರ ಎಂಬತ್ತರಲ್ಲಿ ನೋಡ್ತಾರೆ, ಇಲ್ಲ ಏಳ್ನೂರ ಇಪ್ಪತ್ತರಲ್ಲಿ ನೋಡ್ತಾರೆ, ಅರ್ಥ ಆಯ್ತಾ? ಸೊ ಇದು ವಿಡಿಯೋವಿನ ರೆಸೊಲ್ಯೂಷನ್ ಬಗ್ಗೆ. ಈಗ ನೀವು ಡೆಸ್ಕ್ಟಾಪ್ನಲ್ಲಿ ರೈಟ್ ಕ್ಲಿಕ್ ಕೊಟ್ಟು ರೈಟ್ ಕ್ಲಿಕ್ ಮಾಡಿ ಡಿಸ್ಪ್ಲೇ ಸೆಟ್ಟಿಂಗ್ಸಿಗೆ ಹೋದರೆ ಡಿಸ್ಪ್ಲೇ ರೆಸೊಲ್ಯೂಷನ್ ಅಂತ ಇದೆ. ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ಇಂಟು ಸಾವಿರದ ಎಂಬತ್ತು ರೆಸೊಲ್ಯೂಷನ್ ಇಟ್ಟಿದ್ದೇನೆ. ಅಂದರೆ ನನಗೆ ಏನು ಕಾಣಿಸ್ತಾ ಉಂಟಂದರೆ ಸಾವಿರದ ಒಂಬೈನೂರ ಇಪ್ಪತ್ತು ಪಿಕ್ಸೆಲ್ಗಳು ಸಾವಿರದ ಎಂಬತ್ತು ಪಿಕ್ಸೆಲ್ಗಳು ಕಾಣ್ತಾ ಇವೆ. ಇದನ್ನು ನಾನು ಚೇಂಜ್ ಮಾಡ್ಬೋದು ನೋಡಿ, ಎಷ್ಟಕ್ಕೆ ಬೇಕಾದರೂ ಇಡ್ಬೋದು. ನಾನೀಗ ಉದಾಹರಣೆಗೆ ಎಂಟುನೂರು ಇಂಟು ಆರುನೂರು ಇಡ್ತೇನೆ, ಕೀಪ್ ಚೇಂಜಸ್ ಕೊಡ್ತೇನೆ. ಈಗ ಹೇಗೆ ಕಾಣ್ತಾ ಉಂಟು ನೋಡಿ ನನ್ನ ಸ್ಕ್ರೀನ್ ಅಲ್ವಾ? ಸೊ ಈಗ ಸ್ಕ್ರೀನ್ನ ರೆಸೊಲ್ಯೂಷನ್ ಚೇಂಜ್ ಆಯಿತು. ಅಂದರೆ ಎಂಟುನೂರು ಪಿಕ್ಸೆಲ್ಗಳು ಆರುನೂರು ಪಿಕ್ಸೆಲ್ಗಳನ್ನು ಬಳಸಿ ನಂಗೆ ತೋರಿಸ್ತಾ ಇದ್ದಾರೆ, ಕ್ಲಾರಿಟಿಯೇ ಹೊರಟೋಯ್ತು ಅಲ್ವಾ? ಸೊ ಅದನ್ನು ಪುನಃ ಕಡಿಮೆ ಮಾ ಜಾಸ್ತಿ ಮಾಡೋಣ, ಸಾವಿರದ ಒಂಬೈನೂರ ಇಪ್ಪತ್ತು ಹಾಗೂ ಸಾವಿರದ ಎಂಬತ್ತಕ್ಕೆ ಇಡೋಣ.
ಸರಿನಾ? ಸೊ ಇದು ರೆಸೊಲ್ಯೂಷನ್ನ ಬಗ್ಗೆ ಅರ್ಥ ಆಯ್ತಾ? ಸರಿ, ಈ ವಿಡಿಯೋ ಸೀರೀಸ್ ಇಲ್ಲಿಗೆ ಮುಗೀತು. ನಾನು ನಿಮಗೆ ಬೇಸಿಕ್ಸ್ ಹೇಳಿಕೊಟ್ಟಿದ್ದೇನೆ, ಇನ್ನಷ್ಟು ಕಲಿಯಲಿಕ್ಕಿದೆ. ಅವುಗಳನ್ನು ನೀವು ಬಳ ಕಂಪ್ಯೂಟರ್ಗಳನ್ನು ಬಳಸಿ ಬಳಸಿ ಕಲಿಬೇಕಾಗ್ತದೆ, ಆಯಿತಾ? ಇನ್ನೊಂದು ಸೀರೀಸ್ನಲ್ಲಿ, ಬಹುಶಃ ಮೈಕ್ರೋಸಾಫ್ಟ್ ವರ್ಡ್ನ ಸೀರೀಸ್ನಲ್ಲಿ ಅಥವಾ ಪವರ್ ಪಾಯಿಂಟ್ನ ಸೀರೀಸ್ ಸೀರೀಸ್ನಲ್ಲಿ ಅಥವಾ ಎಕ್ಸೆಲ್ನ ಸೀರೀಸ್ನಲ್ಲಿ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದಗಳು.